ಇದು ಉದ್ದೇಶ ನಮ್ಮ ಹಿರಿಯ ಹಿಂದುಳಿದ ಜನಾಂಗದ ಒಬ್ಬ ಪ್ರಭಾವಿ ನಾಯಕರ ಭೇಟಿಯಾಗಿ ಮುಂದಿನ ನಮ್ಮ ರಾಜಕೀಯ ಚರ್ಚೆ ಮಾಡಿದ್ದು ನಿಜ. ಸುಮ್ಮ ಅದಕ್ಕೆ ಸುಳ್ಳು ಹೇಳೋದಾಗುತ್ತಲ್ಲ, ಒಂದು ಮಾತಾಡಿದ್ದೀವಿ. ಈಗ ಪಕ್ಷ ನಿರ್ಣಯ ತೊಗೊಂಡದೆ. ಆ ಪಕ್ಷ ನಿರ್ಣಯ ತೊಗೊಂಡ ಎಲ್ಲ ನಾವು ಯಾವುದೇ ಪರಿಸ್ಥಿತಿ ತಲೆಬಾಗಿ ಸ್ವಾಗತ ಮಾಡಬೇಕಾಗುತ್ತೆ. ಗೊಂದಲ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ರಾಷ್ಟ್ರೀಯ ಪಕ್ಷದಲ್ಲಿ ಎಲ್ಲ ಪಕ್ಷದಲ್ಲಿ ಗೊಂದಲ ಇರ್ತದೆ. ಅತಿ ಶೀಘ್ರದಲ್ಲಿ ಶಮನ ಆಗ್ತೈತೆ ಅಂತ ನಮ್ಮ ಭಾವನೆ ಇದೆ. ಮತ್ತು ಮುಂದಿನ ದಿನದಲ್ಲಿ ನಮ್ಮ ಒಂದೇ ಒಂದು ಉದ್ದೇಶ ಅಲ್ಲ, ಮತ್ತೆ ಮೋದಿಯವರು ಪ್ರಧಾನಿ ಮಾಡಬೇಕಾಗಿದೆ. ಅದಕ್ಕೋಸ್ಕರ ಎಲ್ಲ ನಮ್ಮ ಎಷ್ಟೇ ನಮ್ಮಲ್ಲಿ ನೋವಿದ್ರೂ ನುಂಗಿ ರಾಜ್ಯ ಮತ್ತೊಂದು ಬಾರಿ ದೇಶದ ಹಿತದಿಂದ ನಮ್ಮ ಒಳ್ಳೆಯ ಸುರಕ್ಷೆಯಿಂದ ನಾವು ಪ್ರಧಾನಮಂತ್ರಿ ಮೋದಿ ಮತ್ತೊಂದು ಪ್ರಧಾನಮಂತ್ರಿ ಮಾಡಲಿಕ್ಕೆ ಎಲ್ಲ ನೋವನ್ನು ನುಂಗಿ ಕೆಲಸ ಮಾಡೋಕ್ಕೆ ಒಂದು ನಾವು ಸಿದ್ಧತೆ ಮಾಡಿದ್ದೇವೆ.
ಟಿಕೆಟ್ ಹಂಚಿಕೆ ವಿಚಾರದಲ್ಲಿ ಈಶ್ವರಪ್ಪನ ಮನೆಗೆ ಅನ್ಯಾಯ ಆಗಿದೆ ಅಂತ ಅನಿಸ್ತಿದೆ ಸರ್ ನಿಮಗೆ?
ಅನ್ಯಾಯ ಆಗಿದೆ, ಪದೇ ಪದೇ ಅನ್ಯಾಯ ಆಗುತ್ತೆ, ಅದು ಸರಿಪಡಿಸ್ಬೇಕಂತ ಹೈಕಮಾಂಡ್ ನಾವು ಮನವಿ ಮಾಡ್ಕೊಂಡೇವೆ. ಆದರೆ ಅದನ್ನು ಪಕ್ಷದ ವೇದಿಕೆಯಲ್ಲಿ ಮಾತಾಡ್ತೀವಿ ನಾವು, ಮಾಧ್ಯಮದಲ್ಲಿ ಅದು ಹೇಳೋದು ಕಷ್ಟ. ನಾವು ಎಷ್ಟೇ ಭಾಳ ಸಲ ಯಡಿಯೂರಪ್ಪನವ್ರಿಗೆ ನೋವಾಗಿದೆ, ಅದಕ್ಕೋಸ್ಕರ ಬೆಂಗಳೂರಿಂದ ಅವರು ಪರ್ಸ್ನಲಾಗಿ ಬಂದು ಮಾತಾಡಿ ಏನೇ ತೊಂದರೆ ಪಕ್ಷದ ಹಿತರಕ್ಷಣೆ ಮುಂದುವರಿಯುವಂತ ಮಾತಾಡಿದ್ದೀವಿ. ನೋಡೋಣ.
ಇವತ್ತು ಅವ್ರ ಸಭೆ ಬೇರೆ ಕರೆದಿದ್ದಾರೆ ಇವತ್ತು ಸಂಜೆ, ಅದಕ್ಕೆ ನಿಮ್ಮ ಬೆಂಬಲ ಆಗಿದೆ, ಏನು ಎತ್ತ?
ನೋಡಿ, ಈಶ್ವರಪ್ಪ ಸದಾ ನಮ್ಮ ಬೆಂಬಲ ಇದೆ, ಆದರೆ ಅವರ ಬೆಂಬಲ ಕರೆದಾರೆ. ನಾನು ಅವ್ರಿಗೆ ಒಂದೇ ಮನವಿ ಮಾಡ್ಕೋತೇನೆ ಮತ್ತು ಮಾಧ್ಯಮ ಮುಖಾಂತರ. ಅವ್ರ ಹಿರಿಯ ನಾಯಕರು, ಹಿಂದೆ ಅವರು ಟಿಕೆಟ್ ಕೈ ತಪ್ಪಿದಾಗ ಸಹಿತ ಅವರು ಪಕ್ಷದ ಪರವಾಗಿ ಕೆಲಸ ಮಾಡಿದ್ದಾರೆ. ಈಗಲೂ ಸಹಿತ ನಮ್ಮ ಪಕ್ಷದ ಪರವಾಗಿರ್ತಾರೆ. ಒಳ್ಳೆ ನಿರ್ಣಯ ತಗೋತಾರೆ ಅಂತ ನಂಗೆ ಆಸೆ ಇದೆ. ಅವರು.
ಸರಿಪಡಿಸೋಕೆ ಏನಾದ್ರು ಅವಕಾಶ ಇದೆ ಸರ್?